Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಏನೋ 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 ಎಷ್ಟು?
ಉತ್ತರ ಕರ್ನಾಟಕದ ಆ ಸ್ಲ್ಯಾಂಗು ಇಡೀ ಸಿನಿಮಾ ಅದರಲ್ಲೇ ಇರೋದ್ರಿಂದ ಆ ಭಾಷಾ ಶೈಲಿಯನ್ನು ನಿಮ್ಮ ಸಿನಿಮಾಗೆ ನೀವು ಅಡ್ಯಾಪ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಈಗ?
ಇಲ್ಲ, ನಮಗೆ ಥಿಯೇಟ್ರ್ ಮಾಡಿರೋದಕ್ಕೆ, ಅಂದರೆ ಥಿಯೇಟ್ರ್ ಆರ್ಟಿಸ್ಟ್ ಆಗಿರೋದ್ರಿಂದ ಒಂಚೂರು ಗ್ರಾಸ್ಪಿಂಗ್ ಒಂಚೂರು ಬೇಗ ಅಂತ ಡೈರೆಕ್ಟರ್ ಹೇಳ್ತಾ ಇರ್ತಾರೆ. ನನಗೂ ಅಷ್ಟೇ, ಬಟ್ ನಾನು ಡೈರೆಕ್ಟರ್ ಸ್ಲ್ಯಾಂಗ್ ಹಿಡಿಯೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಸ್ವಲ್ಪ ಮಿಸ್ ಆಯಿತು ಅಂದ್ರೂ ಅವ್ರು ಹೇಳ್ಕೊಡ್ತಾ ಇರ್ತಾರೆ. ಸೊ ಅಫ್ಕೋರ್ಸ್ ಒಂದು ಕಲಿಕೆ, ಆವಾಗಲೇ ಹೇಳ್ದಂಗೆ ಒಂದು ಕಲಿಕೆ, ನಮಗೂ ಹೊಸ ಹೊಸ ಪದಗಳನ್ನ ಕಲ್ತಂಗಾಯಿತು.
Okay.
ಬಟ್ ಖುಷಿ ಆಗುತ್ತೆ ಸರ್.
ಡೈಲಾಗ್ ಯಾರು ಬರೀತಾರೆ ಸರ್ ಈ ಸಿನಿಮಾಗೆ?
ಡೈರೆಕ್ಟ್ರ್ ಬರೀತಾ ಇರೋದು. ಡೈರೆಕ್ಟ್ರು ಪ್ರಮೋದ್ ಅಂತ ಬರೀತಾ ಇದ್ದಾರೆ, ಶಂಕರ್ ಸರ್ ಅಂತ ಬರೀತಾ ಇದ್ದಾರೆ. ಶಂಕರ್ ಅವರು ಡೈರೆಕ್ಟ್ರೇ, ಶಂಕರ್ ಸರ್ನು ಬರೀತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಒಂದು ದೊಡ್ಡ ಟೀಮೇ ಇದೆ ಅವ್ರ ಹತ್ರ. ಡೈರೆಕ್ಟರ್ ಹತ್ರ ಡೈರೆಕ್ಷನ್ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ ಸರ್.
Sir, Dhruva sir, ಕೊನೆಯದಾಗಿ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿ ಬಂದಿದೆ ಈಗ, ಹಸಿರು ಶಾಲು. ಸೊ ಜವಾಬ್ದಾರಿ ಜಾಸ್ತಿನೇ ಇರುತ್ತೆ ಶಿವಂದು ಅಂತ, ಎರಡನ್ನೂ ಬ್ಯಾಲೆನ್ಸ್ ಮಾಡೋದು, ರಕ್ತ ಮತ್ತು ಹಸಿರು.
ಖಂಡಿತ. ಹಸಿರು ಅಂದ್ರೇ ರೈತರು ಜವಾಬ್ದಾರಿ, ರೈತರು ಜವಾಬ್ದಾರಿ ಹೊತ್ಕೊಂಡಿರೋದಕ್ಕೆ ಇವತ್ತು ನಾವೆಲ್ಲ ಆರಾಮಾಗಿರೋದು. ಸೊ ಡೆಫಿನೆಟ್ಲಿ ಈ ಚಿತ್ರದಲ್ಲಿ ನೀವು ಬೇರೆ ಥರನೇ ಒಂದು ಪಾತ್ರ ನೋಡ್ತೀರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ತಾರಮ್ಮನ ತಾಯಿ ರೋಲ್ಗೆ ಹಾಕ್ಕೊಂಡಿದ್ದೀರಾ. ಸದ್ಯ ಅವ್ರು ಸ್ಲಿಮ್ ಆಗಿದ್ದಾರೆ, ನೀವು ಅಕ್ಕನ ರೋಲ್ಗೆ ಹಾಕೋಬೇಕಾಗಿತ್ತು. ಜಸ್ಟ್ ಮಿಸ್ ಆಗಿ ತಾಯಿ ರೋಲ್ಗೆ ಹಾಕೊಂಡಿದ್ದೀರಾ. ಜೊತೆಗೆ ಆ ಕ್ರಿಮಿನಲ್ ಮೇಲೆ ಅದೇನೋ ದಾರ ಅದೆಲ್ಲ ಇದೆ, ಅದೇನು ಅಂತ? ಅದು ಪ್ರೀತಿಯ ಸಿಂಬಲ್ಲ, ಅದರ್ವೈಸ್ ತಾಳಿನ? ತಾಳಿ ಥರ ಕಾಣ್ತಿಲ್ಲ ಅದು. ತಾಳಿ ಕಪ್ಪು ದಾರ, ಅದು ನೀಲಿ ದಾರ ಇದೆ. ತಾಳಿನ?
ಗೆಜ್ಜೆ ಮೇಡಮ್ ಅದು.
ಹಸುಗೂ ಹಾಕೋ ಗೆಜ್ಜೆ ಅಲ್ವಾ?
ಕರೆಕ್ಟಾಗಿ ಹಿಡ್ದಾಕಿದ್ರಿ ನೋಡಿ. ಆ್ಯಕ್ಚುಲಿ ಓರಿನ ನೀವು ಹಿಡಿಬೋದು.
ನಮ್ಮ ಕೈಲಿ ಹಿಡಿಯೋಕ್ಕಾಗಲ್ಲ sir.
Thank you, thank you so much.